ಇವತ್ತು ನಾನು ಈ ವಿಷಯ ಮಾತಾಡಲೇಬೇಕಾಗಿದೆ ಇವತ್ತು ಯಾಕೆ ಅಂತಂದ್ರೆ ಒಬ್ಬ ಸಿನಿಮಾ ನಿರ್ದೇಶಕ ಅಷ್ಟೇ ಅಲ್ಲ ನಾನೊಬ್ಬ ಪತ್ರಿಕ ಪತ್ರಕರ್ತ ಕೂಡ ನಿನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಇಟ್ಕೊಂಡಿದ್ದೆ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗದಲ್ಲಿ ನನ್ನ ತಂದೆ ಹುಟ್ಟಿದ ಒಂದು ಜಾಗ ಅದು ಅದ್ಭುತವಾಗಿ ವರದಿಗಳು ಮಾಡಿದ್ದಾರೆ ವರದಿಗಾರರು ಒಂದು ಮಾರ್ಮಿಕವಾಗಿ ಇಂದ್ರಜಿತ್ ಮಾತಾಡೋದ್ರು ಅಂತ ಹೇಳಿದ್ದಾರೆ ತುಂಬಾ ಒಂದು ಒಳ್ಳೊಳ್ಳೆ ವರದಿಗಳು ದಿನಪತ್ರಿಕೆ ಆ ಫ್ರಂಟ್ ಪೇಜ್ ಹೋಗಿದೆ ಆದರೆ ಎಲ್ಲ ಒಂದು ಕಡೆ ಒಬ್ಬರು ಇಬ್ಬರು ನನಗೆ ತುಂಬ ನೋವಾಗಿದೆ ಅದಕ್ಕೋಸ್ಕರ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ದರ್ಶನ್ ಕಾಲೆಳೆದ ಇಂದ್ರಜಿತ್ ಲಂಕೇಶ್ ಅಂತ ಆಗ್ತಾರೆ ಟಾಂಗ್ ಕೊಟ್ಟ ಇಂದ್ರಜಿತ್ ಲಂಕೇಶ್ ಅಂತಾರೆ ನಾನೇ ಇನ್ಫ್ಯಾಕ್ಟ್ ನಿನ್ನೆ ಪತ್ರಿಕೆಗೋಷ್ಠಿದ ಕ್ಲಿಪ್ಪಿಂಗ್ ಬೇಕಾದ್ರೆ ತೋರಿಸ್ತೀನಿ ನಿಮಗೆ ನಾನು ಹೇಳಿದ್ದೇನು ಅಂದರೆ ಮತ್ತೆ ಬೇಕಾದ್ರೆ ರಿಪೀಟ್ ಮಾಡ್ತೀನಿ ಅದಕ್ಕೋಸ್ಕರ ಲೈವ್ ಸ್ಟ್ರೀಮಿಂಗ್ ಮಾಡ್ತಾ ಇರಲಿ ಇದು ಅರ್ಧಕ್ಕೆ ಕಟ್ ಮಾಡಿ ಇಂದ್ರಜಿತ್ ಲಂಕೇಶ್ ಟಾಂಗ್ ಕೊಟ್ಟರು ಅನ್ನೋದೆಲ್ಲ ನಾನು ಯಾಕೆ ರೀ ಟಾಂಗ್ ಕೊಡೋಕೋಗಿ ನಾನು ಮೂವತ್ತು ವರ್ಷದಿಂದ ಪತ್ರಿಕೆ ಹೋದೀನಿ ನೀವು ಕೇಳ್ತಾ ಇರೋಂತಲ್ಲ ಬ್ರದರ್ ಒಂದು ಜನಕ್ಕೆ ಪ್ರೇಕ್ಷಕರಿಗೆ ಗೊತ್ತಾಗಬೇಕು ಅಂತ ನಾನು ಮೂವತ್ತು ವರ್ಷದಿಂದ ಪತ್ರಕೋದ್ಯಮಿ ಒಂದು ಪತ್ರಕರ್ತನಾಗಿ ರಿಯಾಕ್ಟ್ ಮಾಡಲೇಬೇಕಾಗುತ್ತೆ ಒಬ್ಬ ಸಿನಿಮಾ ನಿರ್ದೇಶಕನಾಗಿ ಅಥವಾ ಸಿನಿಮಾ ನಟನಾಗಿ ಕೂತ್ಕೊಟ್ಟಿರ್ಬೇಕು ಕೂತ್ ಕೂತ್ಕೊಂಡಿರ್ಬೋದು ರಿಯಾಕ್ಟ್ ಮಾಡ್ದೇನೆ ಮನೆಯಲ್ಲಿ ಸೇರ್ಕೊಂಡು ಹಾಗೆ ನಮ್ಮ ತಂದೆ ಕಳಿಸ್ಕೊಟ್ರೋದು ಆ ಥರದಲ್ಲ ಒಂದು ರಿಯಾಕ್ಟ್ ಮಾಡ್ಬೇಕಾದ್ರೆ ಏನಾಗುತ್ತೆ ನಾನೇನು ಹೇಳಿದೆ ಇನ್ವೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅದು ತನಿಖೆ ನಡೀಬೇಕಾದ್ರೆ ಇವಾಗ ರಿಯಾಕ್ಟ್ ಮಾಡೋದು ಬೇಡ ಆ ತನಿಖೆ ಮಾಡ್ದಾದ ಮೇಲೆ ಅದು ಬರುತ್ತೆ ಅದರಿಂದ ಉತ್ತರ ಪೊಲೀಸರು ಚೆನ್ನಾಗಿ ಮಾಡ್ತಾ ಇರುತ್ತೆ ನಿಮಗೆ ಅದಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಇಷ್ಟೇ ಹೇಳಿದ್ದೆ ನಾನು ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ಮಾರ್ಮಿಕವಾಗಿ ಒಂದು ಬಸವಣ್ಣವರವರ ವಚನ ಹೇಳಿದೆ ಆ ವಚನ ಹೇಳಬೇಕಾದ್ರು ಮಿತ್ರರು ಅವರು ಪಾಪ ಎಕ್ಸೈಟ್ ಆದ್ರೆ ನಾನು ಏನೋ ಬೈಟ್ ಕೊಡ್ತಾ ಇದ್ದೆ ಅಂತ ಅವರು ಮಧ್ಯ ಮಧ್ಯ ಇಂಟ್ರಪ್ಟ್ ಮಾಡ್ತಾ ಇದ್ರು ಅದ್ರ ಮಧ್ಯ ನಾನು ಹೇಳೋಕೋದೆ ಅಲ್ಲಿ ಅಡೆತಡೆಗಳಿತ್ತು ಈ ಸಮಯದಲ್ಲಿ ನಾನು ಯಾಕೆ ಟಾಂಗ್ ಹೋಗ್ಲಿ ನಾನು ಎರಡು ಸಿನಿಮಾ ಮಾಡಿದ್ ದರ್ಶನ್ ಜೊತೆ ಆ ಹೀರೋ ಆಗಿ ಯುವ ಪ್ರತಿಭೆ ಆಗಿದ್ದಾಗ ನಾನೊಬ್ಬ ನಿರ್ದೇಶಕನಾಗಿ ಅದಾಗಲೇ ನಾನು ಎಸ್ಟಾಬ್ಲಿಷ್ ಆಗಿದ್ದೆ ತುಂಟಾಟ ಕೊಟ್ಟಿದ್ದೆ ಹಂಡ್ರೆಡ್ ಡೇಸ್ ಕೊಡಿತ್ತು ಅದಾದ್ಮೇಲೆ ಮೌನ ದಿವಸ ಸೊ ಈ ಸಂದರ್ಭದಲ್ಲಿ ನನಗೂ ಅವ್ರಿಗೂ ಯಾವುದೇ ಒಂದು ವೈಯಕ್ತಿಕ ಉದ್ದೇಶ ಇಲ್ಲ ನನ್ನ ಕಡೆಯಿಂದ ಆರ್ಟಿಸ್ಟ್ ನಾನು ಯಾಕೆ ಹೋಗಬೇಕು ಹಿಂದೆ ನಾನು ಒಬ್ಬ ಜವಾಬ್ದಾರಿತ ಪತ್ರಕರ್ತ ಯಾವುದೋ ಒಂದು ಸಮಾಜದಲ್ಲಿ ಒಂದು ಘಟನೆ ಆದಾಗ ಅದ್ರ ಬಗ್ಗೆ ವಿಷಯ ಎತ್ತಬೇಕಾಗುತ್ತೆ ಹೊರತು ಇಲ್ಲ ಅಂತಂದರೆ ನಾನು ಒಬ್ಬ ಪತ್ರಕರ್ತನಾಗಿ ಹೇಳೋದಕ್ಕೆ ಸರಿನೇ ಇರೋದಿಲ್ಲ ನನಗೆ ಅರ್ಥನೇ ಇರೋದಿಲ್ಲ ಪತ್ರಕರ್ತನ ಕರ್ಕೊಳ್ಳೋದಕ್ಕೆ ಅಲ್ಲಿ ಯಾರಿಗೋ ಒಂದು ಅನ್ಯಾಯ ಆದಾಗ ನಾನು ಧ್ವನಿ ಎತ್ತಿದೆ ಅದು ಮಾತು ಮಾತಲ್ಲಿ ಮಾತು ಬೆಳೀತು ಅದಕ್ಕೆ ನನ್ನ ವಿಷಾದನೂ ಮುಂದೆ ಆಮೇಲೆ ನಾನು ವ್ಯಕ್ತಪಡಿಸಿದ್ದೀನಿ ವಿಷಾದ ಆಗಿತ್ತು ಯಾಕಂದರೆ ಆ ಥರ ಮಾತುಗಳ ಮಾತು ಬೆಳೀಬಾರಿತ್ತು ನಾನು ಪತ್ರಕರ್ತನಾಗ ರಿಯಾಕ್ಟ್ ಮಾಡಬಾರ್ದಿತ್ತು ಆದರೆ ವಿಷಯ ಎತ್ತಿದ್ದದ್ದು ನಂಗೆ ನೋವಾಗಿಲ್ಲ ಆ ವಿಷಯ ಎತ್ತಿದಾಗ ಒಂದು ಮಾತು ಹೇಳಿದೆ ನಾನು ಏನು ಮಾತು ಹೇಳಿದೆ ಅಂದರೆ ಮುಂದೆ ಅನಾಹುತ ಆಗುತ್ತೆ ಅದಕ್ಕೋಸ್ಕರ ಅವರು ಒಳ್ಳೇದಕ್ಕೋಸ್ಕರ ಇಲ್ಲಿ ಹೇಳ್ತಾ ಇದೀನಿ ಅಂತ ಹೇಳಿದೆ ಇವತ್ತು ಅದಲ್ಲ ಅದೆಲ್ಲ ಒಬ್ಬ ಸ್ನೇಹಿತನಾಗೋ ಅಥವಾ ಒಬ್ಬ ಸಹ ನಟನಾಗೋ ಅದನ್ನ ಕೇಳಿದ್ರೆ ಇವತ್ತು ಈ ತರ ಒಂದು ಅನಾಹುತ ಆಗ್ತಾ ಇದ್ದೀನಿ ಅದು ನೋಡಿ ಇವತ್ತು ಈ ತರ ಅನಾಹುತ ಆಗಿದೆ ಆದ್ರೂ ಕೂಡ ಇವತ್ತು ಹೇಳ್ತಾ ಇದೀನಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅದರಿಂದ ಪ್ರತಿಕ್ರಿಯೆ ಹೊರಗೆ ಬರುತ್ತೆ ಅದು ಯಾವ ತರ ಬರುತ್ತೆ ಅಂತ ನೋಡ್ಬಿಟ್ಟು ರಿಯಾಕ್ಟ್ ಮಾಡ್ತೀನಿ ಯಾಕಂದ್ರೆ ಇನ್ನು ಇನ್ವೆಸ್ಟಿಗೇಷನ್ ತನಿಖೆ ನಡೀತಾ ಇದೆ ದಿನ ದಿನಕ್ಕೂ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇದೆ ಅಥವಾ ವಿಷಯಗಳು ನೀವು ನೋಡಿದಿರ ಯಾವ್ದಾರ ಬದಲಾಗುತ್ತೆ ಮುಂದೆ ಅಂತ ಈ ಥರ ಸಂದರ್ಭದಲ್ಲಿ ನಾನು ಯಾಕೆ ಟಾಂಗ್ ಕೊಡ್ಕೋಬೇಕು ಟಾಂಗ್ ಕೊಡೋಕೆ ನನಗೇನಿದೆ ಅವ್ರ ಜೊತೆ ವೈಯಕ್ತಿಕ ವೇಷ ಒಂದು ಸಮಾಜದಲ್ಲಿ ಏನಾರ ಒಂದು ತೊಂದರೆ ಆದಾಗ ಅದನ್ನು ನಾವು ಪತ್ರಕರ್ತರಾಗಿ ಜವಾಬ್ದಾರಿಯುತವಾಗಿ ನಮ್ಮ ಲಂಕೇಶ್ ಹೇಳ್ಕೊಡೋದು ಅದು ಹೇಳಬೇಕು ಜನಕ್ಕೆ ಅಂತ ಯಾವುದೇ ಒಂದು ನರ್ಗೊಂದು ನಲಗೊಂದು ಇದು ಗಲಾಟೆ ಆದಾಗ ನಮ್ಮ ತಂದೆ ಬರೀ ರಿಪೋರ್ಟ್ ಮಾಡಲಿಲ್ಲ ರಿಪೋರ್ಟ್ ಜೊತೆಗೆ ರೈತರ ಸಮಸ್ಯೆಗೋಸ್ಕರ ಬಂದು ಆ ರೈತರ ಜೊತೆ ಕೂತ್ಕೊಂಡು ಗೋಲಿ ಒಂದು ಹೋರಾಟ ಮಾಡೋದು ಪತ್ರಕರ್ತನ ಜವಾಬ್ದಾರಿ ಅದು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಒದಗಿಸೋದು ಬರೀ ಲೇಖದಲ್ಲೇ ಸೀಮಿತವಾಗಬಾರದು ಹೊರತು ಆ ಥರ ನಾವು ಬೆಳೆದಿರೋದು ಅವ್ರ ತಂದೆ ಲಂಕೇಶ್ ಅವರ ಒಂದು ಗರಡಿಯಲ್ಲಿ ಸೊ ಈ ತರ ಬೆಳೆದಾಗ ನನಗೂ ಇಬ್ಬರು ಗಂಡು ಮಕ್ಕಳಿದ್ದಾರೆ ನನಗೂ ಜವಾಬ್ದಾರಿ ಇದೆ ಆಮೇಲೆ ನನ್ನ ಸಮರ್ಜಿತ್ ಲಂಕೇಶ್ ಡೆಬ್ಯೂ ಮಾಡಬೇಕಾದ್ರೆ ವಿಜಯಲಕ್ಷ್ಮಿ ಅವರು ಪಾಪ ಹಾರೈಸ್ತಾರೆ ಇವತ್ತಿನ ಒಂದು ದಿನ ನಮ್ಮ ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತೀನಿ ಅವರ ಇರಲಿ ಪಾಪ ಅವ್ರ ಮಗನಿಗೆ ಇರಲಿ ಭಗವಂತ ಶಕ್ತಿ ಕೊಡಲಿ ಈ ಸಂದರ್ಭದಲ್ಲಿ ಅದು ಯಾರನ್ನು ಅನ್ಯಾಯ ಮಾಡಿದಾರೋ ಇದೇ ಸಂದರ್ಭದಲ್ಲಿ ಹೇಳ್ತೀನಿ ಒಬ್ಬ ಮಹಿಳೆ ಪಾಪ ಗರ್ಭಿಣಿ ಆಗಿದ್ದಾಳೆ ಅವ್ರ ಗಂಡನ್ನು ಕಳ್ಕೊಂಡಿದ್ದಾರೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡಿ ಅವ್ರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಅನ್ಯಾಯ ಆಗಬಾರ್ದು ಕೆಲವೇ ದಿನಗಳಲ್ಲಿ ಬೇಕಾದ ನಾನು ಹೋಗಿ ಅವ್ರನ್ನ ಭೇಟಿ ಮಾಡ್ತೀನಿ ಅವ್ರಿಗೆ ಅನ್ಯಾಯ ಆದಾಗ ಇಲ್ಲೇ ನಾರ್ಕ್ ಕರ್ನಾಟಕದ ದಾನಮ್ಮ ರೇಪ್ ಆಗ್ತಿರೋದಾಗ ನಾನೇ ಬಂದು ಅವ್ರಿಗೆ ಸಾಂತ್ವನ ಅಷ್ಟೇ ಇರಲಿಲ್ಲ ಆರ್ಥಿಕವಾಗಿ ಸಹಾಯ ಮಾಡಿದೆ ಈ ತರ ಸಂದರ್ಭದಲ್ಲಿ ಈ ಸಾಮಾಜಿಕ ಜಾಲತಾಣ ಅದ್ಭುತವಾದ ಒಂದು ಮಾಧ್ಯಮ ನಮ್ಮ ಪತ್ರಕರ್ತರಲ್ಲಿ ಇರೋಂತ ಧ್ವನಿ ಜನರಿಗೆ ಕೊಡ್ತಾರೆ ಆ ಶಕ್ತಿನ ಆ ಮಾಧ್ಯಮ ಅದ್ಭುತವಾಗಿ ಉಪಯೋಗಿಸ್ಕೊಬೇಡಿ ಅದನ್ನ ಬಿಟ್ಟು ಯಾರೋ ಒಂದು ಮಗ ಅಂತ ಇಂಡಿಯಾದ ಮಗ ಅಂತ ಈ ತರ ಕೆಟ್ಟ ಪದ ಈ ವೇದಿಕೆ ಮೇಲೆ ಮಾತಾಡಬಹುದು ಈ ತರದ ಉಪಯೋಗಿಸ್ಕೊಂಡಾಗ ಅಲ್ಲಿ ದರ್ಶನ್ ಆಗ್ಲಿ ವಿಜಯಲಕ್ಷ್ಮಿ ಆಗ್ಲಿ ಯಾವತ್ತು ರಿಯಾಕ್ಟ್ ಮಾಡಿದಾಗ ಬಗ್ಗೆ ಇಲ್ಲಿ ಯಾರೋ ಕಿಡಿಗೇಡಿಗಳು ರಿಯಾಕ್ಟ್ ಮಾಡ್ಕೊಂಡು ಆ ಸಮಾಜ ಸಾಮಾಜಿಕ ಜಾಲತಾಣದ ಬಗ್ಗೆ ಇವತ್ತಿನ ಈ ವೇದಿಕೆಯಲ್ಲಿ ಹೇಳ್ತೀನಿ ಸರ್ಕಾರ ಸ್ವಲ್ಪ ಬಗ್ಗೆ ವೇದಿಕೆಯಾಗಿ ರಿಯಾಕ್ಟ್ ಮಾಡಬೇಕು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರೋದು ಆಕ್ಷನ್ ತಗೋಬೇಕು ಈ ಹಿಂದೆನು ತೇಜವಾದ ಮಾಡಿದಾಗ ಒಬ್ಬನ ಅರೆಸ್ಟ್ ಮಾಡಿಸಿದ್ದೆ ಅವ್ರ ಅಪ್ಪ ಅಮ್ಮ ಅಮ್ಮ ಬಂದು ಪಾಪ ನನ್ನ ಕಾಲು ಇಟ್ಕೊಳ್ತಾ ಇದ್ರು ಅವಾಗ ನಾನು ಅವ್ರ ಅಪ್ಪ ಅಮ್ಮಂಗೋಸ್ಕರ ಅವ್ರ ಕಣ್ಣಲ್ಲಿ ನೀರು ನೋಡ್ಬಿಟ್ಟು ಪಾಪ ಹೇಳ್ಬಿಟ್ಟು ಬುದ್ಧಿವಂತಿ ಸೊ ಈ ತರ ಸಂದರ್ಭ ಇದ್ದಾಗ ನಾನು ಯಾಕೆ ತಾಂಗ್ ಕೊಡ್ಲಿ ನನಗೇನು ಕೆಲಸ ಇದೆ ನಾನು ನನ್ನ ನಿರ್ದೇಶನದಲ್ಲಿ ಖುಷಿಯಾಗೀನಿ ನನ್ನ ಪತೃದ ಖುಷಿಯಾಗಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಇನ್ನು ಇದಾದ ಮೇಲೆ ಮತ್ತೆ ಇದ್ರ ಬಗ್ಗೆ ವಿಷಯ ಸಮಾಜದಲ್ಲಿ ನನ್ನ ಅನ್ಯಾಯ ಅಂದರೆ ನಾನು ತೆಗೆದೇ ತೆಗಿತೀನಿ ತೆಗಿತಾನೆ ಇರ್ತೀನಿ ನೀವು ನೋಡಿದಿಲ್ಲ ನಾನು ಧೈರ್ಯವಾಗಿ ಮಾತಾಡಿನಿ ಯಾವುದೇ ಇಂಡಸ್ಟ್ರಿಯವ್ರು ಮಾತಾಡೋದಿದ್ದಾಗ ಡ್ರಗ್ ವಿಷಯ ಮಾತಾಡ್ತೀನಿ ಯಾರಿಗೂ ಧೈರ್ಯ ಬಂದಾಗ ಮಕ್ಳುಗಳು ಸಫರ್ ಮಾಡ್ತಾ ಇರೋದು ಆ ಅವ್ರಿಗೋಸ್ಕರ ಬಂದೆ ಆಚೆ ಧೈರ್ಯ ಬಂದು ಮುಂದೆ ಅವತ್ತು ಒಂದು ಸ್ವಲ್ಪ ನ್ಯಾಯಯುತವಾಗಿ ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗೋಂಗೆ ರಿಯಾಕ್ಟ್ ಮಾಡೋದು ಇವತ್ತು ಹಲವಾರು ಯುವಕರಿಗೆ ಅದರ ಪರಿಣಾಮ ಗೊತ್ತಾಗಿ ಒಂದು ಸ್ವಲ್ಪ ಭಯ ಹುಟ್ಟಿದೆ ಇವಾಗ ತಗೊಂಡ್ರೆ ತಪ್ಪೋದು ಉಂಟು ಈ ಥರ ಸಂದರ್ಭದಲ್ಲಿ ನಾನು ಯಾಕೆ ಟ್ಯಾಕ್ ಕೊಡಬೇಕು ನನಗೇನು ಅದಕ್ಕೆ ಅವಶ್ಯಕತೆ ಇದೆ ಅದಕ್ಕೆ ನನಗೆ ಯಾಕೆ ಅದು ಬೇಕಾಗಿದೆ ಅದೇ ಸಂದರ್ಭದಲ್ಲಿ ಕೊನೆಯಲ್ಲಿ ಮತ್ತೆ ಹೇಳ್ತೀನಿ ಇವತ್ತು ವಿಜಯಲಕ್ಷ್ಮಿಯವರಿಗೆ ಪಾಪ ಅವರ ಮಗನಿಗೆ ಶಕ್ತಿ ನೀಡಲಿ ನನಗೂ ಮಕ್ಕಳಿದ್ದಾರೆ ಸೊ ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವ್ರ ಪಾಪ ನನ್ನ ಮಗನಿಗೆ ಹಾರೈಸಿದ್ರು ಸಿನಿಮಾದಲ್ಲಿ ಅವ್ರ ಮಗೇನು ವಾಟ್ ಈಸ್ ಗೋಯಿಂಗ್ ಥ್ರೂ ಅಂತ ನನಗೆ ಅನಿಸುತ್ತೆ ಅದೇ ಸಂದರ್ಭದಲ್ಲಿ ಆ ಮಹಿಳೆಗೆ ರೇಣುಕಾ ಸ್ವಾಮಿಯ ಹೆಂಡತಿಗೆ ನ್ಯಾಯ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ